ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಟಾಪ್ ಒನ್ ಸೂಪರ್ ಅಕಾಡೆಮಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಇವತ್ತು ನಾವು ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರು, ಈ ಸಮಾಜ ಸುಧಾರಕರ ಬಗ್ಗೆ ಅನೇಕ ಎಕ್ಸಾಮ್ಗಳಲ್ಲಿ ತುಂಬ ಕ್ವಶನ್ಗಳನ್ನು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಆದ್ದರಿಂದ ಈ ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಇದಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ ಸೂಪರ್ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹೊಸ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಕೊನೆ ತನಕ ನೋಡಿ. ಸಮಾಜ ಸುಧಾರಕರು ಪ್ರಮುಖವಾಗಿ ನಾಲ್ಕು ಜನ ಸಮಾಜ ಸುಧಾರಕರು ಬರ್ತಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು. ಈ ನಾಲ್ಕು ಜನ ಸಮಾಜ ಸುಧಾರಕರ ಸಿದ್ಧಾಂತಗಳು ಕೂಡ ನೀವು ಇಲ್ಲೇ ನೋಡ್ಕೊಂಬಿಡಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್. ಹೊಂದಿಸಿ ಬರೆ ಕೇಳಿದ್ರೂ ಕೇಳಬಹುದು. ಶಂಕರಾಚಾರ್ಯರದು ಅದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯರದು ವಿಶಿಷ್ಟಾದ್ವೈತ ಸಿದ್ಧಾಂತ, ಮಧ್ವಾಚಾರ್ಯರದು ದ್ವೈತ ಸಿದ್ಧಾಂತ, ಕೊನೆಯದಾಗಿ ಬಸವಣ್ಣನವರದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವುಗಳನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಒಬ್ಬೊಬ್ಬರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ಶಂಕರಾಚಾರ್ಯರು, ಅದ್ವೈತ ಸಿದ್ಧಾಂತ. ಅವರ ಸಿದ್ಧಾಂತ ಅದ್ವೈತ. ಶಂಕರಾಚಾರ್ಯರ ಜನನ ಕೇರಳದ ಕಾಲಡಿ ನಂಬೂದಿರಿ ಗ್ರಾಮ ಎಂಬಲ್ಲಿ ಇವರು ಜನಿಸ್ತಾರೆ. ತಂದೆ ಶಿವಗುರು, ತಾಯಿ ಆರ್ಯಾಂಬ, ಗುರು ಗೋವಿಂದ ಭಗವತ್ಪಾದನ. ಇವರ ಸಿದ್ಧಾಂತ ಅದ್ವೈತ. ಅದ್ವೈತ ಎಂದರೆ ಒಂದೇ ಎಂದರ್ಥ. ಅದ್ವೈತ ಎಂದರೆ ಒಂದೇ ಎಂದರ್ಥ. ಇದರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆಯಲ್ಲ, ಎರಡೂ ಒಂದೇ. ಬ್ರಹ್ಮನೊಬ್ಬನೇ ಸತ್ಯ, ಉಳಿದ ಜಗತ್ತು ಮಿಥ್ಯ ಎಂದು ಶಂಕರಾಚಾರ್ಯರು ಹೇಳ್ತಾರೆ. ಶಂಕರಾಚಾರ್ಯರ ಭಜಗೋವಿಂದಂ ಸೂತ್ರವು ಅತ್ಯಂತ ಜನಪ್ರಿಯವಾಗಿದೆ. ಶಂಕರಾಚಾರ್ಯರ ಈ ಭಜಗೋವಿಂದಂ ಸೂತ್ರವು ಜನಪ್ರಿಯವಾಗಿದೆ. ಎರಡನೆಯದಾಗಿ ರಾಮಾನುಜಾಚಾರ್ಯರು. ಇವರ ಸಿದ್ಧಾಂತ ವಿಶಿಷ್ಟಾದ್ವೈತ ಸಿದ್ಧಾಂತ. ರಾಮಾನುಜಾಚಾರ್ಯರ ಜನನ ತಮಿಳುನಾಡು, ಚೆನ್ನೈ ಸಮೀಪದ ಪೇರಂಬೂರಿ, ತಮಿಳುನಾಡಿನಲ್ಲಿ ಚೆನ್ನೈ ಸಮೀಪದ ಪೇರಂಬೂರಿಯಲ್ಲಿ ಜನಿಸ್ತಾರೆ. ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ.
ಈ ರಾಮಾನುಜಾಚಾರ್ಯರಿಗೆ ಹೊಯ್ಸಳರ ಬಿಟ್ಟಿದೇವ ಆಶ್ರಯ ನೀಡ್ತಾನೆ. ಈ ಹೊಯ್ಸಳರ ಬಿಟ್ಟಿದೇವ ಅಂದರೆ ವಿಷ್ಣುವರ್ಧನ ಈ ರಾಮಾನುಜಾಚಾರ್ಯರಿಗೆ ಆಶ್ರಯವನ್ನು ನೀಡಿದರು. ರಾಮಾನುಜಾಚಾರ್ಯರು ಮೇಲುಕೋಟೆಗೆ ತೆರಳಿ ಚೆಲುವನಾರಾಯಣ ದೇವಾಲಯವನ್ನು ನಿರ್ಮಿಸಿದರು. ಇವರ ಸಿದ್ಧಾಂತ ವಿಶಿಷ್ಟಾದ್ವೈತ ಸಿದ್ಧಾಂತ. ಇದರ ಪ್ರಕಾರ ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ. ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ. ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲ ಎಂದು ರಾಮಾನುಜಾಚಾರ್ಯರು ತಿಳಿಸ್ತಾರೆ. ಶಂಕರಾಚಾರ್ಯರು ರಚಿಸಿದ ಗ್ರಂಥಗಳು: ಶಂಕರ ಭಾಷ್ಯ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ವಿವೇಕ ಚೂಡಾಮಣಿ, ಪ್ರಬುದ್ಧ ಸುಧಾಕರ, ದಕ್ಷಿಣಾಮೂರ್ತಿ. ಪ್ರಮುಖವಾಗಿ ಶಂಕರಾಚಾರ್ಯರು 6 ಕೃತಿಗಳನ್ನು ರಚಿಸ್ತಾರೆ. ಅದೇ ರೀತಿ ಶಂಕರಾಚಾರ್ಯರ 5 ಪೀಠಗಳು: 1 ಬದರಿ ಜ್ಯೋತಿಷ್ಯ ಪೀಠ, 2 ದ್ವಾರಿಕಾದ ಕಾಳಿಕಾ ಪೀಠ, 3 ಪುರಿಯ ಗೋವರ್ಧನ ಪೀಠ, 4 ಶೃಂಗೇರಿಯ ಶಾರದಾ ಪೀಠ, 5 ಕಂಚಿಯ ಕಾಮಕೋಟಿಯ ಪೀಠ. 5 ಪೀಠಗಳು ಮತ್ತು 6 ಗ್ರಂಥಗಳು ರಚಿಸ್ತಾರೆ ಶಂಕರಾಚಾರ್ಯರು. ರಾಮಾನುಜಾಚಾರ್ಯರ ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳು ವೇದಾಂತ ಸಾರ, ವೇದಾಂತ ಸಾರ, ವೇದಾಂತ ದೀಪಿಕಾ, ಶ್ರೀಭಾಷ್ಯ ಎಂಬ ಕೃತಿಗಳನ್ನು ರಚಿಸ್ತಾರೆ ರಾಮಾನುಜಾಚಾರ್ಯರು. ಅದೇ ರೀತಿ ಪ್ರಮುಖ ಶ್ರೀ ವೈಷ್ಣವ ಮಠಗಳು. ಇವರು 3 ಕೃತಿಗಳನ್ನು ರಚನೆ ಮಾಡುವುದಲ್ಲದೆ ಪ್ರಮುಖವಾಗಿರ್ತಕ್ಕಂತಹ ವೈಷ್ಣವಿ ಮಠಗಳನ್ನು ಸ್ಥಾಪನೆ ಮಾಡ್ತಾರೆ ರಾಮಾನುಜಾಚಾರ್ಯರು. ಯತಿರಾಜ ಮಠ ಇದು ಮೇಲುಕೋಟೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಪರಕಾಲ ಮಠ ಇದು ಮೈಸೂರದಲ್ಲಿ ಸ್ಥಾಪನೆ ಮಾಡ್ತಾರೆ. ಅಹಬಲ್ ಮಠ ಇದು ಅಹಬಲ್ದಲ್ಲೇ ಸ್ಥಾಪನೆ ಮಾಡ್ತಾರೆ. ಅಂಡವನ್ ಮಠ ಇದು ಶ್ರೀರಂಗಂದಲ್ಲಿ ಸ್ಥಾಪನೆ ಮಾಡ್ತಾರೆ. ವಾಮೈ ಮಲೈ ಮಠ ಇದು ಸುಚೀಂದ್ರಂ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಪ್ರಮುಖವಾಗಿ 5 ಮಠಗಳನ್ನು ಸ್ಥಾಪನೆ ಮಾಡ್ತಾರೆ ರಾಮಾನುಜಾಚಾರ್ಯರು. ಮೂರನೆಯ ಸಮಾಜ ಸುಧಾರಕರು ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯರ ಸಿದ್ಧಾಂತ ದ್ವೈತ ಸಿದ್ಧಾಂತ. ಮಧ್ವಾಚಾರ್ಯರ ಜನನ ಉಡುಪಿಯ ಬಳಿಯ ಪಾಜಕದಲ್ಲಿ ಜನನವಾಗುತ್ತದೆ. ತಂದೆ ಮಧ್ವೇಗ ಭಟ್ಟ, ತಾಯಿ ವೇದಾವತಿ, ಗುರು ಅಚ್ಯುತ ಪ್ರೇಕ್ಷಕ. ಗುರು ಅಚ್ಯುತ ಪ್ರೇಕ್ಷಕ. ಇವರ ಸಿದ್ಧಾಂತ ದ್ವೈತ. ದ್ವೈತ ಎಂದರೆ ಎರಡು ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಎಂಬುದೇ ಅರ್ಥವಾಗಿದೆ.
ಎರಡೂ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಎಂಬುದೇ ಅರ್ಥವಾಗಿದೆ ದ್ವೈತ ಸಿದ್ಧಾಂತದು. ಪರಮಾತ್ಮನಿಗೆ ಜೀವಿಗಳಿಗೆ ಸ್ವಾಮಿ ಸೇವಕರಿಗೂ ಸಂಬಂಧ ಇದೆ ಎಂದು ತಿಳಿಸ್ತಾರೆ ಮಧ್ವಾಚಾರ್ಯರು. ಪರಮಾತ್ಮನಿಗೆ ಜೀವಿಗಳಿಗೆ ಸ್ವಾಮಿ ಸೇವಕನಿಗೂ ಸಂಬಂಧವಿದೆ ಎಂದು ಮಧ್ವಾಚಾರ್ಯರು ತಿಳಿಸ್ತಾರೆ. ಮಧ್ವಾಚಾರ್ಯರ ಕೃತಿಗಳು: ಗೀತಾಭಾಷ್ಯ, ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಭಾಗವತ ಮತ್ತು ವಿಷ್ಣು ತಾತ್ಪರ್ಯ ನಿರ್ಣಯ, ಐದನೇದು ಮಾಯಾವಾದ ಖಂಡನೆ. ಇವು ಮಧ್ವಾಚಾರ್ಯರ ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳಾಗಿವೆ. ಈ ಮಧ್ವಾಚಾರ್ಯರು ಉಡುಪಿಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಸ್ಥಾಪಿಸ್ತಾರೆ. ಕೃಷ್ಣನ ಪೂಜೆಗಾಗಿ ಅಷ್ಟ ಮಠಗಳನ್ನು ಸ್ಥಾಪನೆ ಮಾಡ್ತಾರೆ ಮಧ್ವಾಚಾರ್ಯರು. ಈ 8 ಮಠಗಳನ್ನು ನೀವು ನೋಡ್ಕೊಳ್ಳಿ. ಫಲಿಮಾರು, ಅದಮಾರು, ಕೃಷ್ಣಪುರ, ಪುತ್ತಿಗೆ, ಶಿರೂರು, ಶೋದೆ, ಕಾಣೆಯಾರು, ಪೇಜಾವರ್. 8 ಅಷ್ಟಮಠಗಳನ್ನು ಸ್ಥಾಪನೆ ಮಾಡ್ತಾರೆ ಉಡುಪಿಯಲ್ಲಿ. ಕೊನೆಯದಾಗಿ ಅಂದರೆ ನಾಲ್ಕನೆಯದಾಗಿ ಬಸವಣ್ಣನವರು. ಇವರ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಬಸವಣ್ಣನವರ ಜನನ ಬಾಗೇವಾಡಿಯಲ್ಲಿ, ಅಂದರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಇವರ ಜನನವಾಗುತ್ತದೆ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವಣ್ಣನವರು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ ಬಸವಣ್ಣನವರು. ಓಕೆ ಸ್ನೇಹಿತರೆ, ಇವತ್ತು ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇದೇ ರೀತಿ ವಿಡಿಯೋಗಳನ್ನು ನೀವು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.